Om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು ಹಾಗೂ ಮುರಳಿಯ ಮುಖ್ಯ ಸಾರಾಂಶ. om shanti. ಪುಣ್ಯಾತ್ಮರಾಗುವ ದಾರಿ, ಆತ್ಮಾಭಿಮಾನ ಮತ್ತು ನೆನಪಿನ ಯಾತ್ರೆ. ಮಧುರ ಮಕ್ಕಳೇ, ತಮ್ಮ ರಕ್ಷಣೆಗಾಗಿ ವಿಕಾರಗಳೆಂಬ ಮಾಯೆಯ ಮುಷ್ಟಿಯಿಂದ ಸದಾ ದೂರವಿರಿ. ದೇಹಾಭಿಮಾನವೆಂದೂ ಬರಬಾರದು. ನೆನಪಿನ ಯಾತ್ರೆಯಲ್ಲೇ ನಿಮ್ಮ ಶ್ರೇಷ್ಠ ಭವಿಷ್ಯ ಅಡಗಿದೆ. ಮುಖ್ಯ ಪ್ರಶ್ನೆ: ಪುಣ್ಯಾತ್ಮರಾಗಲು ತಂದೆಯು ಯಾವ ಮುಖ್ಯ ಶಿಕ್ಷಣ ಕೊಡುತ್ತಾರೆ? ಅದಕ್ಕೆ ಉತ್ತರ: ಸದಾ ಶ್ರೀಮತದಂತೆ ನಡೆಯಿರಿ. ನೆನಪಿನ ಯಾತ್ರೆಯಲ್ಲಿ ನಿರ್ಲಕ್ಷ್ಯ ಮಾಡಬೇಡಿ. ಆತ್ಮಾಭಿಮಾನಿಗಳಾಗಿರಿ. ಕಾಮ ಮಹಾಶತ್ರುವಿನ ಮೇಲೆ ಜಯ ಸಾಧಿಸಿ. ಹೀಗೆ ಮಾಡಿದರೆ ಪಾಪಿ ಲೋಕದಿಂದ ದೂರವಾಗಿ ಸುಖಧಾಮಕ್ಕೆ ಅಂದರೆ ಸ್ವರ್ಗಕ್ಕೆ ಹೋಗಬಹುದು. ಜ್ಞಾನ ರತ್ನಗಳು. ದೇವರು ಮಕ್ಕಳಿಗೆ ಪ್ರತಿದಿನ ಹೇಳುವ ಮಾತು, ದೇಹಾಭಿಮಾನದಿಂದ ದೂರವಿರಿ. ಲೌಕಿಕ ತಂದೆಯಂತೆ ಬೇಹದ್ದಿನ ತಂದೆಯು ಮಕ್ಕಳ ಕಲ್ಯಾಣಕ್ಕಾಗಿ ಚಿಂತಿಸುತ್ತಾರೆ. ಪ್ರಪಂಚದಲ್ಲಿ ಯಾರಿಗೂ ನಿಜವಾದ ರಕ್ಷಣೆ ಇಲ್ಲ. ಸ್ವರ್ಗದಲ್ಲೇ ಸುರಕ್ಷತೆ. ನಾವು 84 ಜನ್ಮಗಳ ಕಥೆ ತಿಳಿದುಕೊಂಡಿದ್ದೇವೆ, ಬೇರೆ ಯಾರಿಗೂ ತಿಳಿದಿಲ್ಲ. ನೆನಪಿನ ಯಾತ್ರೆಯಲ್ಲೇ ನಮ್ಮ ಪಾಪಗಳು ಭಸ್ಮ. ಈ ಸಮಯದಲ್ಲಿ ಉದಾಸೀನತೆ ಮಹಾಪಾಪ. ಕಾಮ ಮಹಾಶತ್ರುವಿನ ವಿರುದ್ಧದ ಯುದ್ಧವೇ ದೊಡ್ಡ ಪರೀಕ್ಷೆ. ಕುಮಾರ ಕುಮಾರಿಯರಿಗೆ ಪವಿತ್ರತೆ ಸಹಜ, ಗೃಹಸ್ಥರಿಗೆ ಸವಾಲು. ಪವಿತ್ರತೆ ಪಟ್ಟದ ರಾಣಿ ಪದವಿ. ನೆನಪಿನ ಚಾರ್ಟು ಪರಿಶೀಲನೆ ಬಹಳ ಮುಖ್ಯ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಮಕ್ಕಳಾಗಿದ್ದೇವೆ ಎಂಬ ಖುಷಿ ಇರಲಿ. ಆತ್ಮಾಭಿಮಾನವು ನಿಜವಾದ ರಕ್ಷಣೆಯ ಕವಚ. ಪ್ರಪಂಚದಲ್ಲಿ ಗಲಾಟೆ ಇರುತ್ತದೆ, ಆದರೆ ಸತ್ಯದ ದೋಣಿ ಎಂದೂ ಮುಳುಗುವುದಿಲ್ಲ. ಗೀತೆಯ ಕಾಲವೇ ಈ ಪುರುಷೋತ್ತಮ ಸಂಗಮಯುಗ. ಕೃಷ್ಣನಿಗೆ ಜ್ಞಾನಸಾಗರ ಎಂಬ ಹೆಸರು ನೀಡಲು ಸಾಧ್ಯವಿಲ್ಲ, ಅದು ಶಿವತಂದೆಯ ಪಾಲು.
ನಮ್ಮ ಮನೆ, ಮೂಲವತನ ಮತ್ತು ರಾಜಧಾನಿ ಸ್ವರ್ಗ ನೆನಪಿನಲ್ಲಿ ಇರಲಿ. ಜೀವಿಸಿದ್ದಂತೆಯೇ ಸಾಯುವುದು ಅಂದರೆ ದೇಹಾಭಿಮಾನ ತ್ಯಾಗ. ಈ ಯುಗದಲ್ಲಿ ಹಣ, ಅಧಿಕಾರ ಎಲ್ಲವೂ ಕವಡೆಗಳಷ್ಟೇ. ಬಡವರು ಸುಲಭವಾಗಿ ಸಮರ್ಪಿತರಾಗುತ್ತಾರೆ, ಸಾಹುಕಾರರಿಗೆ ಕಷ್ಟ. ನಿಜವಾದ ಅವಿನಾಶಿ ಸುಖ ಸತ್ಯುಗದಲ್ಲಿ. ಈ ಜ್ಞಾನವು ವಿಶ್ವದ ದುಃಖವನ್ನು ದೂರ ಮಾಡುವ ವಿದ್ಯೆ. ನಾವು ಶಿಖೆಗೆ ಸಮಾನ ಬ್ರಾಹ್ಮಣರು ರಾಜಯೋಗವನ್ನು ಕಲಿಯುತ್ತಿದ್ದೇವೆ. ಧಾರಣೆಗಾಗಿ ಮುಖ್ಯ ಸಾರ. ಸದಾ ನೆನಪಿರಲಿ, ನಾವು ನಮ್ಮ ಮನೆ ಅಂದರೆ ಮೂಲವತನ ಮತ್ತು ಸ್ವರ್ಗ ರಾಜಧಾನಿಗೆ ಹಿಂತಿರುಗುತ್ತಿದ್ದೇವೆ. ತಂದೆಯೊಂದಿಗೆ ಹ್ಯಾಂಡ್ ಶೇಕ್ ಮಾಡುವ ನಶೆಯಲ್ಲಿರಿ. ನಾವು ಪತಿತರಿಂದ ಪಾವನರಾಗುತ್ತಿದ್ದೇವೆ. ವರದಾನ: 3 ವಿಜಯ ಮೆಡಲ್ಗಳ ಮಾಲೀಕರಾಗಿರಿ. ಸ್ವಯಂನ ಮೇಲೆ ವಿಜಯಿ, ಇತರರ ಮೇಲೆ ವಿಜಯಿ, ಪ್ರಕೃತಿಯ ಮೇಲೆ ವಿಜಯಿ. ಈ ಮೂರನ್ನು ಗೆದ್ದಾಗ ಮಾತ್ರ ನಿಜವಾದ ವಿಜಯ ಮಾಲೆಯ ಮಣಿಯಾಗುತ್ತೀರಿ. ಸ್ಲೋಗನ್: ಕರ್ಮೇಂದ್ರಿಯಗಳ ಮೇಲೆ ಸಂಪೂರ್ಣ ರಾಜ್ಯ ಮಾಡುವವರೇ ಸತ್ಯ ರಾಜಯೋಗಿಗಳು. ಅವ್ಯಕ್ತ ಸೂಚನೆ: ಸಹಜ ಯೋಗಿಯಾಗಲು ಪರಮಾತ್ಮನ ಪ್ರೀತಿಯ ಅನುಭವ ಮಾಡಿರಿ.
ಆ ಆತ್ಮಿಕ ಪ್ರೀತಿಯೇ ಆತ್ಮವನ್ನು ಆಕರ್ಷಕ, ಶಕ್ತಿಶಾಲಿ ಮತ್ತು ಅಚಲವಾಗಿಸುತ್ತದೆ.